ನಮಸ್ಕಾರ ಪ್ರಿಯ ವೀಕ್ಷಕರೇ, ಪ್ರಣವನಾದ ಆಸಕ್ತರೇ, ಧರ್ಮ ಬಂಧುಗಳೇ, ಜ್ಞಾನ ಪಿಪಾಸುಗಳೇ. ಈಗ ನಮ್ಮಲ್ಲಿ ಘಂಟೆ ಖರೀದಿ ಮಾಡಿದವರಲ್ಲಿ ಕೆಲವರ ಪ್ರಶ್ನೆ ಈ ರೀತಿಯಾಗಿದೆ. ಘಂಟೆಯನ್ನು ಮಹಿಳೆಯರು ಅಂದರೆ ಹೆಂಗಸರು ವಾದನ ಮಾಡ್ಬೋದಾ ಎಂಬುದಾಗಿ ಅವರ ಪ್ರಶ್ನೆ ಇದೆ. ನನ್ನ ಒಂದು ಅಧ್ಯಯನದ ಪ್ರಕಾರ, ನನ್ನ ಒಂದು ಜ್ಞಾನದ ಮಿತಿಯಲ್ಲಿ ನಾನು ಇದನ್ನು ಉತ್ತರಿಸೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಘಂಟೆ ಅದರಲ್ಲೂ ಈ ಪ್ರಣವನಾದವನ್ನು ಹೊರಸೂಸುವ ಅಥವಾ ಪ್ರಣವನಾದವನ್ನು ಹೋಲುವಂತಹ ಈ ಓಂಕಾರದ ಘಂಟೆಯನ್ನು ಆಬಾಲಾದಿ ವೃದ್ಧರು ಎಲ್ಲರೂ, ಎಲ್ಲ ಜನಾಂಗದವರು, ಮಹಿಳೆಯರು, ಮಕ್ಕಳು ಹಾಗೂ ವೃದ್ಧರು, ಯುವಕರು, ಬಾಲಕರು ಎಲ್ಲರೂ ವಾದನ ಮಾಡಬಹುದಂತಹ ಈ ಸಾಧನವಾಗಿದೆ ಘಂಟೆ. ಯಾಕೆ ಅಂತ ವಿಮರ್ಶೆ ಮಾಡೋದಾದರೆ, ಇದು ಅಕಾರ ಉಕಾರ ಮಕಾರ ನಾದ ಬಿಂದುಗಳಿಂದ ಬರುವಂತಹ ಪ್ರಣವನಾದ ಓಂಕಾರ. ಅಕಾರದ ಉಕಾರದ ಮಕಾರದ ವಿಸ್ತಾರವೇ ಬ್ರಹ್ಮ ವಿಷ್ಣು ಮಹೇಶ್ವರ. ಹಾಗಾಗಿ ಕೃಷ್ಣನೇ ನಮ್ಮ ಮನೆಗೆ ಬಂದ ಅಥವಾ ಕೃಷ್ಣನೇ ನಮ್ಮ ನಾದ ರೂಪದಲ್ಲಿ ಬಂದ, ಕೃಷ್ಣನೇ ಪ್ರಣವ ರೂಪದಲ್ಲಿ ಬಂದ ಅಂದರೆ ಹೆಂಗಸರು, ಮಕ್ಕಳು, ದೊಡ್ಡವರು, ಚಿಕ್ಕವರು ಎಂಬ ಭೇದ ಭಾವ ಇಲ್ಲ. ಹಾಗಾಗಿ ಕೃಷ್ಣನನ್ನೇ ಹೋಲುವ, ಕೃಷ್ಣನ ಪ್ರಣವನಾದವನ್ನು ಹೊರಸೂಸುವ ಯಾವುದೇ ಗಂಟೆ ಆದರೂ ಪ್ರತಿಯೊಬ್ಬರೂ ಉಪಯೋಗಿಸಬಹುದು, ಅದರ ಪರಮ ಫಲವನ್ನು ಪಡಿಬಹುದು ಎಂಬುದಾಗಿ ನನ್ನ ಸ್ವ ಅನುಭವವಾಗಿದೆ. ಮತ್ತು ಪ್ರಣವನಾದ ಎಲ್ಲರಿಗೂ ಬೇಕಾಗಿರುವಂಥ ವಿಷಯ. ಭಗವದ್ಗೀತೆಯಲ್ಲಿ ಕೃಷ್ಣ ಆತ್ಮದ ಬಗ್ಗೆ ಹೇಳುವಾಗ ಆತ್ಮನೇ ನಾನು ಅಂತ ಹೇಳ್ತಾನೆ. ಅದೇ ರೀತಿ ಪ್ರಣವವೇ ನಾನು ಎಂಬುದಾಗಿ ಭಗವದ್ಗೀತೆಯಲ್ಲಿ ಸ್ಪಷ್ಟ ಉಲ್ಲೇಖವಾಗಿದೆ. ಹಾಗಾಗಿ ಭಗವದ್ಗೀತೆ ಯಾರು ಓದ್ಬೋದು, ಯಾರು ಓದಬಾರ್ದು ಅನ್ನೋದೇನು ಕಾಲಾತೀತ, ವಿಷಯಾತೀತ ಹಾಗೂ ಎಲ್ಲ ಜನಾಂಗದವರು, ಎಲ್ಲ ವರ್ಗದವರು ಭಗವದ್ಗೀತೆಯನ್ನು ಓದಬಹುದು, ಅಧ್ಯಯನ ಮಾಡ್ಬೋದು, ಅನುಕರಣೆ ಮಾಡ್ಬೋದು. ಅದೇ ರೀತಿ ಪ್ರಣವನಾದವು ಕೂಡ ಈ ಒಂದು ಮನಸ್ಸಿನ ಗೊಂದಲಗಳನ್ನು ಇಲ್ಲದೆ ಭಗವಂತನಿಗಾಗಿ ಏಕಾಗ್ರತೆಯಿಂದ ನಾವು ಕೃಷ್ಣನನ್ನು, ಭಗವಂತನನ್ನು ಆರಾಧನೆ ಮಾಡೋದಕ್ಕೆ ಅತ್ಯುತ್ತಮವಾದ ಸಾಧನ ಆಗಿದೆ. ಹಾಗಾಗಿ ಗಂಡಸರು ಮತ್ತು ಹೆಂಗಸರು ಎಂಬ ಭೇದ ಭಾವ ಇಲ್ಲದ ಹಾಗೆ ಪ್ರತಿಯೊಬ್ಬರು ಈ ಘಂಟಾನಾದವನ್ನು ಮಾಡಬಹುದು, ಅದರ ಪರಮ ಫಲವನ್ನು ಪಡಿಬಹುದು ಎಂಬುದಾಗಿ ಜ್ಞಾಪಿಸ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಷಯವನ್ನು ಚರ್ಚೆ ಮಾಡೋಣ. ಈ ವಿಷಯವು ನಿಮಗೆ ಸಮ್ಮತಿ ಎಂಬುದಾದರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಲಹೆ ಸೂಚನೆಗಳಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ ವಿಷಯವನ್ನು ತಿಳಿಸಿ. ಜ್ಞಾನ ಎಲ್ಲರಿಗೂ ವೃದ್ಧಿಯಾಗಬೇಕು, ನನಗೂ ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ. ಹಾಗಾಗಿ ತಪ್ಪದೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.